ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕನ್ನಡ ಮಾಸ್ಟರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಪ್ಪತ್ತೊಂಬತ್ತು ಮಾರ್ಚ್ ದಿನ ಸೂರ್ಯಗ್ರಹಣ. ನಾಲ್ಕು ರಾಶಿಯವರಿಗೆ ಲಾಟ್ರಿ ಹೊಡೆಯುತ್ತೆ. ನಾಲ್ಕು ರಾಶಿಯ ಜನರ ಅದೃಷ್ಟ ಬದಲಾಗುತ್ತದೆ. ಇನ್ನು ನಾಲ್ಕು ರಾಶಿಯ ಜನರಿಗೆ ಭಯಂಕರವಾದ ನಷ್ಟ ಆಗುತ್ತದೆ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯ ಎಲ್ಲಕ್ಕಿಂತ ಮೊದಲ ಹಾಗೂ ದೊಡ್ಡದಾಗಿರುವ ಸೂರ್ಯಗ್ರಹಣ ದಿನ ಶನಿವಾರದಂದು ಹಿಡಿಯಲಿದೆ. ಸ್ನೇಹಿತರೆ, ಈ ಬಾರಿ ಇರುವಂಥ ಈ ಸೂರ್ಯಗ್ರಹಣದ ಪ್ರಭಾವ ಭಾರತ ದೇಶವನ್ನು ಹಿಡಿದುಕೊಂಡು ಹಲವಾರು ದೇಶಗಳ ಮೇಲೆ ಇದರ ಪ್ರಭಾವ ಇರಲಿದೆ. ಕೆಲವು ರಾಶಿಗಳ ಮೇಲೂ ಸಹ ಇದರ ಪ್ರಭಾವ ಬೀಳಲಿದೆ. ಹಿಂದೂ ಪಂಚಾಂಗದ ಅನುಸಾರವಾಗಿ ಈ ದಿನ ಚೈತ್ರ ಮಾಸದ ಕೃಷ್ಣ ಪಕ್ಷದ ದಿನ ಆಗಿರುತ್ತದೆ. ಇದೇ ದಿನ ಶನಿದೇವರು ಕೂಡ ರಾಶಿ ಪರಿವರ್ತನೆ ಮಾಡಿಕೊಳ್ತಾರೆ. ಈ ದಿನ ಉತ್ತರ ಭಾದ್ರಪದ ನಕ್ಷತ್ರ ಮತ್ತು ಮೀನರಾಶಿಯಲ್ಲಿ ಸೂರ್ಯಗ್ರಹಣವು ಹಿಡಿಯಲಿದೆ. ಮೀನರಾಶಿಯ ಜನರು ಹಾಗೂ ಉತ್ತರ ಭಾದ್ರಪದ ನಕ್ಷತ್ರ ಇರುವಂಥ ಜನರ ಮೇಲೂ ಸಹ ಈ ಸೂರ್ಯಗ್ರಹಣದ ಪ್ರಭಾವ ಇರುತ್ತದೆ. ಇಂಥ ಸ್ಥಿತಿಯಲ್ಲಿ ಈ ನಕ್ಷತ್ರ ಮತ್ತು ರಾಶಿಯ ಜನರು ಸ್ವಲ್ಪ ಎಚ್ಚರಿಕೆಗಳನ್ನು ವಹಿಸೋದು ಕೂಡ ತುಂಬ ಇಂಪಾರ್ಟೆಂಟ್ ಇದೆ. ಸ್ನೇಹಿತರೆ, ಇಲ್ಲಿ ಕೆಲವು ಅದೃಷ್ಟ ರಾಶಿಗಳು ಹೇಗಿವೆ ಅಂದರೆ ಅವರ ಮೇಲೆ ಈ ಸೂರ್ಯಗ್ರಹಣದ ಪ್ರಭಾವ ತುಂಬಾ ಶುಭ ಆಗಿರುತ್ತದೆ. ಸೂರ್ಯಗ್ರಹಣದ ನಂತರ ಇವರ ಅದೃಷ್ಟ ಕೂಡ ಬದಲಾಗುತ್ತಿದೆ. ಇಲ್ಲಿ ಯಾವ ರಾಶಿಯ ಜನರ ಅದೃಷ್ಟ ಬದಲಾಗಲಿದೆ ಇಂದಿನ ಈ ವಿಡಿಯೋದಲ್ಲಿ ಸ್ವಲ್ಪ ವಿಸ್ತಾರವಾಗಿ ತಿಳಿಸ್ತೀವಿ. ಜೊತೆಗೆ ಸೂರ್ಯಗ್ರಹಣ ಎಲ್ಲೆಲ್ಲಿ ಕಾಣುತ್ತದೆ, ಇದರ ಸೂತಕ ಕಾಲ ಹೇಗಿರುತ್ತೆ, ಗ್ರಹಣ ಕಾಲದಲ್ಲಿ ಎಚ್ಚರಿಕೆ ವಹಿಸಬಹುದಾದಂಥ ಕೆಲವು ಕ್ರಮಗಳ ಬಗ್ಗೆನೂ ತಿಳಿಸ್ಕೊಡ್ತೀವಿ. ಗರ್ಭಿಣಿ ಮಹಿಳೆಯರು ಯಾವ ಎಚ್ಚರಿಕೆಗಳನ್ನು ವಹಿಸಬೇಕು ಈ ವಿಷಯವನ್ನು ಕೂಡ ವಿಡಿಯೋದಲ್ಲಿ ವಿಸ್ತಾರವಾಗಿ ತಿಳಿಸ್ತೀವಿ. ವಿಡಿಯೋವನ್ನು ಕೊನೆ ತನಕ ಖಂಡಿತವಾಗಿ ನೋಡಿರಿ. ಒಂದೊಳ್ಳೆ ಜೀವನದಲ್ಲಿ ಭಗವಂತನಾದ ಶಿವ ಶನಿದೇವರ ಕೃಪೆಯನ್ನು ಪಡೆದುಕೊಳ್ಳಲು ನೀವು ಇಷ್ಟಪಡ್ತಾ ಇದ್ದರೆ, ಸೂರ್ಯದೇವರ ಆಶೀರ್ವಾದವನ್ನು ಪಡೆದುಕೊಳ್ಳಲು ಇಷ್ಟಪಡ್ತಾ ಇದ್ದರೆ ವಿಡಿಯೋವನ್ನು ಖಂಡಿತವಾಗಿ ಲೈಕ್ ಮಾಡಿ, ಹೆಚ್ಚಿನ ಜನರಿಗೆ ಈ ವಿಡಿಯೋವನ್ನು ಶೇರ್ ಕೂಡ ಮಾಡಿರಿ ಹಾಗೂ ಕಾಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಇಷ್ಟ ದೇವರ ಹೆಸರನ್ನು ಬರೆಯಿರಿ. ಈ ಗ್ರಹಣದ ಕಾರಣದಿಂದಾಗಿ ಜಗತ್ತಿನಲ್ಲಿ ಸುಂಟರಗಾಳಿ, ಬಿರುಗಾಳಿ, ಭೂಕಂಪದಂಥ ಘಟನೆಗಳು ನಡೆಯಬಹುದು. ಸ್ನೇಹಿತರೆ, ಇಂದಿನ ಈ ವಿಡಿಯೋದಲ್ಲಿ ಗ್ರಹಣ ಕಾಲದಲ್ಲಿ ನಾವು ಯಾವ ಶುಭ ಕಾರ್ಯಗಳನ್ನು ಮಾಡಬಾರದು ಮತ್ತು ಯಾವ ಕಾರ್ಯಗಳನ್ನು ಮಾಡಬಹುದು, ಯಾವ ಕಾರ್ಯಗಳನ್ನು ಮಾಡೋದ್ರಿಂದ ನೀವು ದೂರ ಇರಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀವಿ. ಸೂರ್ಯಗ್ರಹಣದ ಸಮಯ ಏನಿದೆ ಅಂದರೆ ನಮ್ಮ ಭಾರತೀಯ ಸಮಯಾನುಸಾರವಾಗಿ ಇಪ್ಪತ್ತೊಂಬತ್ತು ಮಾರ್ಚ್ ಮಧ್ಯಾಹ್ನ ಎರಡು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಈ ಗ್ರಹಣ ಶುರುವಾಗುತ್ತದೆ. ಸಾಯಂಕಾಲ ಆರು ಗಂಟೆ ಹದಿನಾರು ನಿಮಿಷಕ್ಕೆ ಇದರ ಮುಕ್ತಾಯ ಆಗುತ್ತದೆ. ಸುಮಾರು ನಾಲ್ಕು ಗಂಟೆಗಳ ಅವಧಿ ಈ ಸೂರ್ಯಗ್ರಹಣ ಇರುತ್ತದೆ. ಯಾವ ಕ್ಷೇತ್ರದಲ್ಲಿ ಈ ಸೂರ್ಯಗ್ರಹಣ ಕಾಣುತ್ತದೆಯೋ ಅಲ್ಲಿ ಇದರ ಪ್ರಭಾವ ಇರುತ್ತದೆ. ಯುರೋಪ್ನ ಕೆಲವು ಭಾಗಗಳಲ್ಲಿ ಇದು ಕಾಣಲಿದೆ. ಆಫ್ರಿಕಾದಲ್ಲಿ ಕಾಣುತ್ತದೆ. ಉತ್ತರ ಹಾಗೂ ದಕ್ಷಿಣ ಅಮೆರಿಕದಲ್ಲಿ ಕಾಣುತ್ತದೆ. ಪ್ರಶಾಂತ್ ಸಾಗರ, ಅಟ್ಲಾಂಟಿಕಾ, ಹಿಂದೂ ಮಹಾಸಾಗರದಲ್ಲಿ ಕಾಣುತ್ತದೆ ಹಾಗೂ ಏಷ್ಯಾದ ಕೆಲವು ಭಾಗಗಳಲ್ಲಿ ಕಾಣಲಿದೆ. ಈ ಕ್ಷೇತ್ರದಲ್ಲಿ ಗ್ರಹಣವಾದ ವಿಭಿನ್ನ ಚರಣಗಳಲ್ಲಿ ನೋಡಬಹುದು.
ಭಾರತದ ಮೇಲಂತೂ ಇದು ಗ್ರಹಣ ಇರೋದಿಲ್ಲ. ಭಾರತದಲ್ಲಿ ಇದರ ಸೂತಕ ಕಾಲಕ್ಕೆ ಮಾನ್ಯತೆ ಇರೋದಿಲ್ಲ. ಆದರೆ ಇದರ ನಿಯಮಗಳನ್ನು ಖಂಡಿತವಾಗಿ ಪಾಲಿಸುವುದು ಒಳ್ಳೆಯದಾಗಿರುತ್ತದೆ. ಇದರ ಪ್ರಭಾವ ಅಂತೂ ಎಲ್ಲ ಹನ್ನೆರಡು ರಾಶಿಗಳ ಮೇಲೂ ಸಹ ಇರುತ್ತದೆ. ಇಲ್ಲಿ ಭಾರತದಲ್ಲಿ ಕಾಣುವುದಿಲ್ಲ ಅಂದರೆ ಇದರ ಪ್ರಭಾವ ಜನರ ಮೇಲೆ, ಜೀವಿಗಳ ಮೇಲೆ ಇಲ್ಲ ಅಂತ ಅಲ್ಲ. ಪ್ರತಿಯೊಂದು ಸ್ಥಳಗಳಲ್ಲೂ ಇದರ ಪ್ರಭಾವ ಇರುತ್ತದೆ. ಎಚ್ಚರಿಕೆಯನ್ನು ಎಲ್ಲರೂ ಅಂದರೆ ಈ ಬ್ರಹ್ಮಾಂಡದಲ್ಲಿ ಎಷ್ಟೆಲ್ಲ ಜೀವಜಂತುಗಳಿವೆಯೋ ಎಲ್ಲರ ಮೇಲೂ ಇದರ ಪ್ರಭಾವ ಇರುತ್ತೆ. ಮಾನವರು ಕೆಲವರು ಎಚ್ಚರಿಕೆಗಳನ್ನು ವಹಿಸಬೇಕು. ಈ ಸಮಯದಲ್ಲಿ ಮಕ್ಕಳು, ರೋಗಿಗಳು, ವೃದ್ಧರನ್ನು ಬಿಟ್ಟು ಯಾರೂ ಸಹ ಊಟವನ್ನು ರೆಡಿ ಮಾಡಿಕೊಂಡು ತಿನ್ನೋದಾಗಲಿ ಊಟ ಮಾಡೋದನ್ನು ಮಾಡಬಾರದು. ಈ ಸಮಯದಲ್ಲಿ ಆಹಾರದಲ್ಲಿ ಕುಡಿಯುವಂಥ ನೀರಿನಲ್ಲಿ ತುಳಸಿ ಎಲೆಗಳನ್ನು ಹಾಕಿ ಇಡಬೇಕು. ಈ ಸಮಯದಲ್ಲಿ ಗರ್ಭಿಣಿ ಮಹಿಳೆಯರು ಲಿಕ್ವಿಡ್ ಪದಾರ್ಥಗಳನ್ನು ಬಿಟ್ಟು ಬೇರೆ ಊಟದ ಸೇವನೆ ಮಾಡಬಾರದು. ಗರ್ಭಿಣಿ ಮಹಿಳೆಯರು ಮನೆಯನ್ನು ಬಿಟ್ಟು ಆಚೆ ಸಹ ಓಡಾಡಬಾರದು. ಜೊತೆಗೆ ಚಾಕು, ಸೂಜಿ ಅಂತ ಹರಿತಾದ ಚೂಪಾದ ವಸ್ತುಗಳನ್ನು ಬಳಸಬಾರದು. ಗ್ರಹಣ ಕಾಲದಲ್ಲಿ ನಿದ್ರೆ ಮಾಡೋದು, ಊಟ ಮಾಡೋದು ಎರಡೂ ನಿಷೇಧಿಸಲಾಗಿದೆ. ಅದರಲ್ಲಿ ನೀವು ಊಟ ಮಾಡಬಾರ್ದು, ನಿದ್ರೆ ಕೂಡ ಮಾಡಬಾರ್ದು. ಗ್ರಹಣ ಕಾಲದಲ್ಲಿ ಕೆಲವು ಮಹತ್ವಪೂರ್ಣವಾದ ನಿಯಮಗಳನ್ನು ಪಾಲಿಸಬೇಕು. ಗ್ರಹಣದ ಪ್ರಭಾವ ಎಲ್ಲ ರಾಶಿಗಳ ಮೇಲೆ ಶುಭ ಮತ್ತು ಅಶುಭ ಪ್ರಮಾಣದಲ್ಲಿ ಇರುತ್ತದೆ. ಇಲ್ಲಿರುವಂಥ ವಿಶೇಷವಾದ ಮಾತು ಏನಿದೆ ಅಂದರೆ, ಕೆಲವು ರಾಶಿಗಳು ತುಂಬಾ ಅದೃಷ್ಟಶಾಲಿ ಆಗಲಿದ್ದಾರೆ. ಯಾವಾಗ ಸೂರ್ಯಗ್ರಹಣ ಮುಗಿಯುತ್ತದೆಯೋ ಆಗ ಅವಶ್ಯಕತೆ ಇದ್ದವರಿಗೆ ಖಂಡಿತವಾಗಿ ನೀವು ದಾನ ಧರ್ಮಗಳನ್ನು ಮಾಡಬೇಕು. ವಸ್ತ್ರದ ದಾನ ಮಾಡಿ, ಅನ್ನದ ದಾನ ಮಾಡಿ, ಹಣದ ಅವಶ್ಯಕತೆ ಇದ್ದವರಿಗೂ ಹಣದ ದಾನ ಮಾಡಿರಿ. ಗ್ರಹಣವನ್ನು ಅಷ್ಟೊಂದು ಒಳ್ಳೆಯದಲ್ಲ ಅಂತ ತಿಳಿಯಲಾಗಿದೆ. ಹಾಗಾಗಿ ಗ್ರಹಣ ಕಾಲದಲ್ಲಿ ದೇವಾನು ದೇವತೆಗಳ ಫೋಟೋ ಆಗಲಿ ಅಥವಾ ಮೂರ್ತಿಗಳನ್ನು ಸ್ಪರ್ಶಿಸಬಾರದು, ಯಾವುದೇ ಶುಭ ಕಾರ್ಯಗಳನ್ನು ಮಾಡಬಾರದು. ಯಾಕಂದರೆ ಇದನ್ನು ಅತ್ಯಂತ ಅಶುಭ ಅಂತ ತಿಳಿಯಲಾಗಿದೆ. ಗ್ರಹಣ ಕಾಲದಲ್ಲಿ ಬೀಳುವಂಥ ಅಶುಭ ಪ್ರಭಾವದಿಂದ ಉಳಿದುಕೊಳ್ಳಲು ನೀವು ನೀವು ನಿಮ್ಮ ಜೀವನದಲ್ಲಿ ತುಂಬ ಮಹತ್ವಪೂರ್ಣವಾದ ಮಂತ್ರಗಳ ಜಪವನ್ನು ಸಹ ಮಾಡಬಹುದು. ಉದಾಹರಣೆಗಾಗಿ ಮಹಾಮೃತ್ಯುಂಜಯ ಮಂತ್ರ, ಓಂ ನಮೋ ಭಗವತೆ ವಾಸುದೇವಾಯ ನಮಃ, ಓಂ ನಮಃ ಶಿವಾಯ, ಜೈ ಶ್ರೀಕೃಷ್ಣ, ಈ ರೀತಿ ಮಂತ್ರಗಳನ್ನು ಜಪ ಮಾಡಿರಿ. ಇಲ್ಲಿ ಗಾಯತ್ರಿ ಮಂತ್ರವನ್ನು ಜಪ ಮಾಡಬಹುದು. ಸೂರ್ಯದೇವರ ಮಂತ್ರವನ್ನು ಸಹ ಜಪ ಮಾಡಿರಿ. ಇದರಿಂದ ಸೂರ್ಯದೇವರ ಮೇಲೆ ಬಂದಿರುವಂಥ ತೊಂದರೆಗಳು ಕಡಿಮೆ ಆಗುತ್ತವೆ. ನಿಮ್ಮ ಮೇಲೆ ಸೂರ್ಯದೇವರ ಕೃಪೆ ಅಧಿಕವಾಗಿ ಬೀಳುತ್ತದೆ. ಈ ಸಮಯದಲ್ಲಿ ಖಂಡಿತವಾಗಿ ನೀವು ತುಳಸಿ ದಳಗಳ ಸೇವನೆಯನ್ನು ಮಾಡಬಹುದು. ಈ ಸೂರ್ಯಗ್ರಹಣವಂತೂ ನಿಮ್ಮ ಜೀವನದಲ್ಲಿ ಬಂದಿರುವಂಥ ಹಣಕಾಸಿನ ಸಮಸ್ಯೆಯಿಂದ ಮುಕ್ತಿಯನ್ನು ಕೂಡ ಕೊಡಿಸುತ್ತದೆ. ಆದರೆ ಈ ಸೂರ್ಯಗ್ರಹಣ ನಮ್ಮ ದೇಶಕ್ಕಾಗಿ ತುಂಬಾ ಮಹತ್ವಪೂರ್ಣವಾಗಿರುತ್ತದೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಒಂದೊಂದಾಗಿ ಎಲ್ಲ ರಾಶಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಇಲ್ಲಿ ಯಾವ ಅದೃಷ್ಟಶಾಲಿ ಜನರು ಗ್ರಹಣ ಕಾಲದಲ್ಲಿ ಎಚ್ಚರಿಕೆಗಳನ್ನು ವಹಿಸಬೇಕನ್ನೋದನ್ನು ತಿಳಿಸ್ತೀವಿ. ಎಲ್ಲಕ್ಕಿಂತ ಮೊದಲ ಅದೃಷ್ಟಶಾಲಿ ರಾಶಿಯು ಮೇಷರಾಶಿ. ಮೇಷರಾಶಿಯ ಜನರು ಪ್ರಾಪರ್ಟಿ ಖರೀದಿ ಮಾಡುವಂಥ ಕನಸನ್ನು ಕಾಣ್ತಾ ಇದ್ದರೆ ಅದು ಖಂಡಿತವಾಗಿ ಈಡೇರುತ್ತದೆ. ಸೂರ್ಯಗ್ರಹಣ ನಿಮಗಾಗಿ ಅತ್ಯಂತ ಶುಭ ಆಗಿದೆ. ಸಿಲುಕಿಕೊಂಡಿರುವಂಥ ಹಣಕಾಸು ಮರಳಿ ಸಿಗುವ ಸಾಧ್ಯತೆ ಇದೆ. ಕುಟುಂಬದವರೊಡನೆ ಧಾರ್ಮಿಕ ಕಾರ್ಯಗಳನ್ನು ಮಾಡುವಿರಿ. ಒಳ್ಳೆಯ ಜನರನ್ನು ಭೇಟಿಯಾಗ್ತೀರಾ ಹಾಗೂ ಪ್ರಭಾವಶಾಲಿ ಜನರನ್ನು ಕೂಡ ಭೇಟಿಯಾಗ್ತೀರಾ. ಈ ಸಮಯದಲ್ಲಿ ನಿಮ್ಮ ಕಾರ್ಯಕ್ಷೇತ್ರದಿಂದ ಅದ್ಭುತವಾದ ಲಾಭಗಳನ್ನು ಗಳಿಸ್ತೀರಾ. ಕುಟುಂಬದಲ್ಲಿರುವಂಥ ಜನರ ಸಲಹೆಗಳನ್ನು ನೀವು ಕೇಳಬೇಕಾಗುತ್ತದೆ. ನಿಮ್ಮ ಜನರಿಂದ ಆತ್ಮವಿಶ್ವಾಸವನ್ನು ಹೆಚ್ಚಿಗೆ ಮಾಡಿಕೊಳ್ಳುವಿರಿ.
ಯಾರು ಜಾಬ್ ಮಾಡ್ತಾರೋ, ಪ್ರೈವೇಟ್ ಜಾಬ್ ಮಾಡ್ತಾರೋ ಅವರಿಗೆ ಪ್ರಮೋಷನ್ ಸಿಗುತ್ತದೆ. ಮನೆಯಲ್ಲಿ ಶಾಂತಿಯ ವಾತಾವರಣ ಉಳಿಯಲಿದೆ. ಕುಟುಂಬದವರ ಜೊತೆ ತುಂಬ ಸಂತೋಷದಿಂದ ಕಾಲ ಕಳೆಯುತ್ತೀರಾ. ಆರ್ಥಿಕ ಸ್ಥಿತಿಯಲ್ಲಿ ಇಂಪ್ರೂವ್ಮೆಂಟ್ ಆಗಲಿದೆ. ಆರೋಗ್ಯದ ಬಗ್ಗೆ ಹಾಗೂ ಮಕ್ಕಳ ಆರೋಗ್ಯದ ಬಗ್ಗೆ ನೀವು ಕಾಳಜಿ ವಹಿಸೋದು ಇಂಪಾರ್ಟೆಂಟ್ ಇದೆ. ಹಳೆಯ ಕೋರ್ಟ್ ಕಚೇರಿಯ ವಿಷಯಗಳು ನಿಮ್ಮ ಪಕ್ಷಕ್ಕೆ ಬರಬಹುದು. ಮುಂದಿನ ಅದೃಷ್ಟಶಾಲಿ ರಾಶಿಯು ಮಿಥುನ ರಾಶಿ. ಮಿಥುನ ರಾಶಿಯ ಜನರಿಗೆ ಇನ್ಕಮ್ ಬರುವುದರ ಜೊತೆಗೆ ಶೇರ್ ಮಾರ್ಕೆಟ್ನಿಂದ ಲಾಭಗಳನ್ನು ಗಳಿಸ್ತಾರೆ. ಕೆಲವು ಮಹತ್ವಪೂರ್ಣವಾದ ಕಾರ್ಯಗಳು ಇವರಿಂದ ಆಗಲಿವೆ. ಮದುವೆ ಆಗಿಲ್ಲ ಅಂದರೆ ಮದುವೆ ಆಗುವ ಯೋಗ ಕೂಡ ಬರುತ್ತದೆ. ಇಲ್ಲಿ ಜಮೀನುಗಳನ್ನು ಸೇಲ್ ಮಾಡಬಹುದು. ಒಂದು ವೇಳೆ ಪ್ರೇಮ ಜೀವನ ಇದ್ದರೆ ಅದರಲ್ಲಿ ತಾಳಮೇಳ ಕಾಪಾಡ್ಕೊಳ್ಬೇಕು. ಇಲ್ಲಿ ನಿಮ್ಮ ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸೋದು ಇಂಪಾರ್ಟೆಂಟ್ ಇದೆ. ಪಾರ್ಟ್ನರ್ ಜೊತೆ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದರೆ ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಳ್ಳೋದು ಒಳ್ಳೆಯದಾಗಿದೆ. ಲವ್ ಪಾರ್ಟ್ನರ್ ಆಗಲಿ ಅಥವಾ ಜೀವನ ಸಂಗಾತಿಯ ಕಡೆಯಿಂದ ಒಳ್ಳೆಯ ಸುದ್ದಿ ಕೇಳಲು ಸಿಗಲಿದೆ. ಇಲ್ಲಂತೂ ಯಾತ್ರೆ ಮಾಡುವುದು ಒಳ್ಳೆಯದಲ್ಲ, ಹಾಗಾಗಿ ಪ್ರಯಾಣವನ್ನು ಕಡಿಮೆ ಮಾಡಿ. ಜೀವನ ಸಂಗಾತಿಯೊಂದಿಗೆ ಮಧುರ ಸಂಬಂಧ ಇಲ್ಲಿ ಬರಲಿದೆ. ಇಲ್ಲಿ ಕುಟುಂಬದವರ ಸಹಯೋಗ ಕೂಡ ಸಿಗಲಿದೆ. ಯಾವುದಾದ್ರೂ ಕಾನೂನಿನ ಸಮಸ್ಯೆಗಳಿದ್ದರೆ ಅವು ದೂರ ಆಗಲಿವೆ. ಇಲ್ಲಂತೂ ಸಮಯವನ್ನು ನೀವು ಸರಿಯಾಗಿ ಬಳಸಿಕೊಳ್ಳೋದು ಒಳ್ಳೆಯದು. ಸಮಯವನ್ನು ವೇಸ್ಟ್ ಮಾಡದಿರಿ. ಮುಂದಿನ ಭಾಗ್ಯಶಾಲಿ ರಾಶಿಯು ಸಿಂಹರಾಶಿ. ಸಿಂಹರಾಶಿಯ ಜನರ ಅದೃಷ್ಟವಂತೂ ಸೂರ್ಯಗ್ರಹಣದ ಕಾರಣದಿಂದಾಗಿ ಹೆಚ್ಚಾಗಿ ಬದಲಾಗಲಿದೆ. ಬ್ಯಾಂಕ್ನಿಂದ ಲೋನ್ಗಳು ಸಿಗಬಹುದು. ಸಮಾಜದಲ್ಲಿ ಗೌರವ ಘನತೆ ಸಿಗುತ್ತದೆ. ಅವಶ್ಯಕತೆ ಇದ್ದಾಗ ಹಣ ಕೂಡ ನಿಮಗೆ ಸಿಗಲಿದೆ. ಜೊತೆಗೆ ಕೋರ್ಟ್ ಕಚೇರಿಯ ವಿಷಯಗಳು ನಿಮ್ಮ ಪಕ್ಷಕ್ಕೆ ಬರಲಿವೆ. ಸಮಾಜದಲ್ಲಿ ಗೌರವ ಘನತೆ ಹೆಚ್ಚಾಗಲಿದೆ. ಜೊತೆಗೆ ವ್ಯರ್ಥವಾದ ಚಿಂತೆಗಳು ಕಡಿಮೆ ಆಗಲಿವೆ. ಆರ್ಥಿಕ ಸ್ಥಿತಿ ಕೂಡ ಸುಧಾರಿಸುತ್ತದೆ. ಧನ ಸಂಪತ್ತು ಬರುವ ಹೊಸ ಅವಕಾಶಗಳು ಸಿಗಲಿವೆ. ಕೆಲವು ವಿಷಯಗಳಲ್ಲಿ ಸ್ವಲ್ಪ ನೀವು ದುರ್ಬಲ ಇರಬಹುದು. ಆದರೆ ಮಾನಸಿಕ ಸಮಸ್ಯೆಗಳಿಂದ ಬಳಲ್ತಾ ಇದ್ದರೆ ಅವುಗಳಿಂದ ಮುಕ್ತಿ ಸಿಗುತ್ತದೆ. ಜೊತೆಗೆ ಧನ ಸಂಪತ್ತಿನಲ್ಲಿ ಸುಧಾರಣೆ ಆಗುತ್ತದೆ. ಇಲ್ಲಂತೂ ಕೆಲವು ಮಹತ್ವಪೂರ್ಣವಾದ ಕಾರ್ಯಗಳು ನಡೆಯುತ್ತವೆ. ಸಂತಾನ ಪ್ರಾಪ್ತಿಯ ಯೋಗ ಕೂಡ ಕೆಲವರಿಗೆ ಇದೆ. ಎಲ್ಲಾದರೂ ಸಾಲಗಳಿದ್ದರೆ ಅವು ಕೂಡ ತೀರುತ್ತವೆ. ಕಾನೂನು ವಿಷಯಗಳಲ್ಲಿ ಲಾಭ ಆಗುತ್ತದೆ. ಸರಿಯಾಗಿ ಯೋಚನೆ ಮಾಡಿ ಜೀವನದಲ್ಲಿ ನಡೆದರೆ ಒಳ್ಳೆಯ ಲಾಭಗಳನ್ನು ಕಾಣ್ತೀರಾ. ಮುಂದಿನ ಭಾಗ್ಯಶಾಲಿ ರಾಶಿಯು ಕನ್ಯಾ ರಾಶಿ. ಇನ್ಕಮ್ ಜೊತೆಗೆ ವ್ಯಾಪಾರದಲ್ಲಿ ಲಾಭಗಳನ್ನು ಇವರು ಕಾಣ್ತಾರೆ. ಅಡಚಣೆಗಳು, ಸಮಸ್ಯೆಗಳು ಇಲ್ಲಿ ದೂರ ಆಗುತ್ತವೆ. ಇನ್ಕಮ್ ಚೆನ್ನಾಗಿ ಬರುವಂಥ ದಾರಿಗಳು ಕೂಡ ಸಿಗಲಿವೆ. ಧನಲಾಭ ಆಗಲಿದೆ. ಪ್ರಾಪರ್ಟಿ ಖರೀದಿ ಮಾಡುವಂಥ ಕನಸು ಪೂರ್ಣಗೊಳ್ಳಲಿದೆ. ಯಾರಾದರೂ ಎಕ್ಸಾಮ್ನ ಪ್ರಿಪೇರ್ ಮಾಡ್ತಾ ಇದ್ದರೆ ಅವರಿಗೆ ತುಂಬ ಒಳ್ಳೆಯ ಸಮಯ ಇದು ಆಗಿದೆ. ನಿಂತಿರುವಂಥ ಕಾರ್ಯಗಳನ್ನು ಪೂರ್ಣಗೊಳಿಸ್ತೀರಾ. ಹೊಸ ಬಿಸ್ನೆಸ್ಗಳನ್ನು ಮಾಡ್ತೀರಾ. ಇವು ಭವಿಷ್ಯದಲ್ಲಿ ಲಾಭವನ್ನು ಕೊಡುತ್ತವೆ. ಆರೋಗ್ಯವೂ ಉತ್ತಮವಾಗಿದೆ. ಯಾವ ಕ್ಷೇತ್ರದಲ್ಲಿ ಕಾರ್ಯವನ್ನು ಮಾಡ್ತೀರೋ ಅಲ್ಲಿ ಉತ್ತಮ ಲಾಭಗಳನ್ನು ಕಾಣ್ತೀರಾ. ಜೀವನದಲ್ಲಿ ನಿಮ್ಮ ಮಕ್ಕಳು ಕೂಡ ಒಳ್ಳೆಯ ಸುದ್ದಿಯನ್ನು ತರುತ್ತಾರೆ. ಧಾರ್ಮಿಕ ಯಾತ್ರೆಗಳನ್ನು ಮಾಡಬಹುದು. ಕೆಲಸ ಕಾರ್ಯಗಳಲ್ಲಿ ಉತ್ತಮ ಲಾಭಗಳು ಆಗಬಹುದು. ಇಲ್ಲಿ ಬದಲಾವಣೆಯ ಯೋಗ ಕೂಡ ಇದೆ. ಇಲ್ಲಿ ಪ್ರೇಮ ಜೀವನವೂ ಕೂಡ ತುಂಬ ಬೆಸ್ಟ್ ಇರುತ್ತೆ. ಸಂಗಾತಿಯ ಸಹಯೋಗ ಕೂಡ ಸಿಗಲಿದೆ. ಸಮಾಜದಲ್ಲಿ ನಿಮ್ಮ ಹೊಸ ಗುರುತು ಕೂಡ ಆಗಲಿದೆ. ಕಾರ್ಯಕ್ಷೇತ್ರದಲ್ಲಿ ನಿಮಗೆ ಲಾಭ ಸಿಗುತ್ತದೆ. ಸ್ನೇಹಿತರ ಮೇಲೆ ನಂಬಿಕೆ ಇಟ್ಟು ನಿಮ್ಮ ಕೆಲಸ ಕಾರ್ಯಗಳನ್ನು ನೀವು ಬಿಡಬಾರದು. ಮುಂದಿನ ಅದೃಷ್ಟಶಾಲಿ ರಾಶಿಯು ಮಕರ ರಾಶಿ. ಇನ್ಕಮ್ ಹೆಚ್ಚಾಗಿ ಕಾರ್ಯಕ್ಷೇತ್ರದಲ್ಲಿ ವೃದ್ಧಿಯನ್ನು ಕಾಣ್ತಾರೆ.
ಧನ ಸಂಪತ್ತಿನಲ್ಲಿ ವೃದ್ಧಿ ಕೂಡ ಆಗುತ್ತದೆ. ಕುಟುಂಬದಲ್ಲಿ ಕೆಲವು ಜವಾಬ್ದಾರಿಗಳು ಹೆಚ್ಚಾಗಬಹುದು. ನಿಂತಿರುವಂಥ ಸಿಲುಕಿಕೊಂಡಿರುವಂಥ ಹಣ ಕೂಡ ಮರಳಿ ಸಿಗಲಿದೆ. ಕಾರ್ಯಕ್ಷೇತ್ರದಲ್ಲಿ ಹೊಸ ಜನರಿಂದ ಸಹಯೋಗ ಸಿಗಲಿದೆ. ಆರೋಗ್ಯದ ಬಗ್ಗೆ ಸ್ವಲ್ಪ ಚಿಂತೆಗಳು ನಿಮ್ಮಲ್ಲಿ ಇರಬಹುದು. ಲವ್ ಪಾರ್ಟ್ನರ್ ಜೊತೆ ಮದುವೆ ಆಗಲು ಇಷ್ಟಪಡ್ತಾ ಇದ್ದರೆ ಮನೆಯ ಜನರ ಒಪ್ಪಿಗೆ ಕೂಡ ಸಿಗುತ್ತದೆ. ಇಲ್ಲಿ ಉತ್ತಮ ಆದಾಯ ಬರುವ ಸಾಧ್ಯತೆ, ಯೋಗ ಕೂಡ ಇದೆ. ಇನ್ನು ಮುಂದಿನ ಅದೃಷ್ಟಶಾಲಿ ರಾಶಿಯು ತುಂಬಾ ವಿಶೇಷವಾಗಿದೆ. ಅವರು ಕುಂಭರಾಶಿಯ ಜನರಾಗಿದ್ದಾರೆ. ಕುಂಭರಾಶಿಯ ಜನರ ಇನ್ಕಮ್ ಹೆಚ್ಚಾಗುವುದರ ಜೊತೆಗೆ ಗೌರವ ಘನತೆ ಸಮಾಜದಲ್ಲಿ ಹೆಚ್ಚಾಗಲಿದೆ. ಸಿಲುಕಿಕೊಂಡಂಥ ಹಣ ಮರಳಿ ಸಿಗುತ್ತದೆ. ಇಲ್ಲಿ ನೀವು ಉತ್ತಮವಾದ ನಿರ್ಧಾರಗಳನ್ನು ತೆಗೆದುಕೊಳ್ತೀರಾ. ಅಪೂರ್ಣವಾದ ಕಾರ್ಯಗಳನ್ನು ಇನ್ನೂ ನೀವು ಪೂರ್ತಿ ಮಾಡ್ತೀರಾ. ನಿಮ್ಮ ಜೀವನದಲ್ಲಿ ಬಂದಿರುವಂಥ ಏರಿಳಿತಗಳು ದೂರ ಆಗಲಿವೆ. ಪೂಜೆ ಪಾಠಗಳಲ್ಲಿ ನಿಮ್ಮ ಮನಸ್ಸು ಶಾಂತವಾಗಿ ಉಳಿಯುತ್ತದೆ. ಯಾವ ಶ್ರಮ ಇಲ್ಲದೆ ವ್ಯವಸಾಯದಲ್ಲಿ ಒಳ್ಳೆಯ ಲಾಭಗಳನ್ನು ಕಾಣ್ತೀರಾ. ಇಲ್ಲಿ ಪಂಚಗ್ರಹದ ಯೋಗ ಕೂಡ ಆಗುತ್ತಿದೆ. ಇಲ್ಲಿ ಶನಿದೇವರು ಈ ದಿನ ಪರಿವರ್ತನೆಗೊಳ್ಳುತ್ತಿದ್ದಾರೆ. ಅವರ ಕೃಪೆ ಕೂಡ ಇರುತ್ತದೆ. ಸೂರ್ಯದೇವರ ಕೃಪೆ ಕೂಡ ಬೀಳುತ್ತದೆ. ಈ ದಿನ ಶನಿ ಮತ್ತು ಸೂರ್ಯರ ಯುತಿ ಕೂಡ ಇರುತ್ತದೆ. ಜೊತೆಗೆ ಶುಕ್ರ, ಬುಧ, ರಾಹು, ಸೂರ್ಯ, ಶನಿ ಮೀನರಾಶಿಯಲ್ಲಿ ಇರುವ ಕಾರಣದಿಂದಾಗಿ ಮೀನರಾಶಿಯಲ್ಲಿ ಗ್ರಹಣ ಇರುತ್ತದೆ. ಹಾಗಾಗಿ ಪಂಚಗ್ರಹದಿಂದಲೂ ಲಾಭ ಸಿಗುತ್ತದೆ. ಇನ್ನು ಯಾವ ರಾಶಿಯ ಜನರು ಎಚ್ಚರಿಕೆಗಳನ್ನು ವಹಿಸಬೇಕಂತ ತಿಳಿಸ್ತೀನಿ ಬನ್ನಿ. ಇವುಗಳಲ್ಲಿ ಕರ್ಕ ರಾಶಿ ಇದೆ, ವೃಷಭ ರಾಶಿ ಇದೆ. ಇವರು ಎಚ್ಚರಿಕೆಗಳನ್ನು ವಹಿಸಬೇಕು. ಜೊತೆಗೆ ತುಲಾರಾಶಿಯ ಜನರು ಕೆಲವು ಎಚ್ಚರಿಕೆಗಳನ್ನು ವಹಿಸೋದು ಇಂಪಾರ್ಟೆಂಟ್ ಇದೆ. ಇಲ್ಲಿ ವೃಶ್ಚಿಕ ರಾಶಿಯ ಜನರು, ಧನು ರಾಶಿಯ ಜನರು, ಇಲ್ಲಿ ಮೀನರಾಶಿಯ ಜನರು ತುಂಬ ಎಚ್ಚರಿಕೆಗಳನ್ನು ವಹಿಸೋದು ಇಂಪಾರ್ಟೆಂಟ್ ಇದೆ. ಇಲ್ಲಿ ಕೊಡುವುದನ್ನು ತೆಗೆದುಕೊಳ್ಳುವಂಥ ಕಾರ್ಯಗಳನ್ನು ಮಾಡಬಾರದು. ದುರ್ಘಟನೆಗಳಿಂದ ಉಳಿದುಕೊಳ್ಳೋದು ಇಂಪಾರ್ಟೆಂಟ್ ಇದೆ. ಎಚ್ಚರಿಕೆಯಿಂದ ವಾಹನ ಚಲಾಯಿಸೋದು ಇಂಪಾರ್ಟೆಂಟ್ ಇದೆ. ಅಂದರೆ ಇಲ್ಲಿ ವಾದ ವಿವಾದಗಳಿಂದ ದೂರ ಇರೋದು ಒಳ್ಳೆಯದು. ಇಲ್ಲಿ ವಿಶೇಷವಾದ ರಾಶಿಯ ಜನರಿಗೆ ವಿಶೇಷವಾದ ಲಾಭಗಳು ಆಗುತ್ತವೆ. ಉಳಿದವರು ಎಚ್ಚರಿಕೆಗಳನ್ನು ನಾವು ತಿಳಿಸಿದ ಮಾಹಿತಿಯನ್ನು ತಿಳಿದುಕೊಳ್ಳೋದು ಇಂಪಾರ್ಟೆಂಟ್ ಇದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಸೂರ್ಯದೇವ.